ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ಸ್ನೇಹದ ಬಗ್ಗೆ ನಮ್ಮ ಸಂಸ್ಕೃತದಲ್ಲಿ ಹಲವಾರು ಶುಭಾಶಯಗಳಿವೆ. ಯಾರು ಯಾರು ಯಾರಿಗೆ ಹೇಗೆ ಸ್ನೇಹಿತರಾಗ್ತಾರೆ, ಇದು ವ್ಯಕ್ತಿಗತವಾಗಿಯೂ ಕೂಡ ನಿಜ, ಹಾಗೇನೆ ದೇಶ ದೇಶಗಳ ಮಟ್ಟದಲ್ಲೂ ಕೂಡ ನಿಜ. ವ್ಯಸನೇಶ ಸಖ್ಯು ಅಂತಾರೆ. ಅಂದ್ರೆ ಒಂದೇ ರೀತಿಯ ವ್ಯಸನ ಯಾರಿಗಿರುತ್ತೋ ಅವರು ಸ್ನೇಹಿತರಾಗುತ್ತಾರೆ ಅನ್ನೋದು ಸಂಸ್ಕೃತ ಶುಭಾಶಯ. ಸಮಾನ ಮನಸ್ಸು ಇರಬೇಕು, ಅಂಥವ್ರು ಸ್ನೇಹಿತರಾಗ್ತಾರೆ. ಸಮಾನ ಮನಸ್ಸು ಇಲ್ಲದಿರುವವರು ಸ್ನೇಹಿತರಾಗಲ್ಲ. ಹಾಗೇನೆ ಯೂಸ್ವಲಿ ನೀವು ಒಂದು ರಾಷ್ಟ್ರ ಇನ್ನೊಂದು ರಾಷ್ಟ್ರದ ಜೊತೆ ಸಂಬಂಧವನ್ನು ಬಳಸೋದು ಕೂಡ, ಸಖ್ಯವನ್ನು ಬಳಸೋದು ಕೂಡ ಸಮಾನ ವ್ಯಸನ ಇದ್ದಾಗ ಮಾತ್ರ. ಸಮಾನ ವ್ಯಸನ ಇಲ್ಲದೇನೆ, ಸಮಾನ ಮನಸ್ಥಿತಿ ಇಲ್ಲದೇನೆ ಯಾವುದೇ ಎರಡು ರಾಷ್ಟ್ರಗಳು ಸ್ನೇಹ ರಾಷ್ಟ್ರ ಆಗಕ್ಕಾಗಲ್ಲ. ಅಲ್ಲಿ ಸಮಾನ ಆಸಕ್ತಿ ಇರಬೇಕು ಅಂತ. ಲಾಭ ನಷ್ಟದ ಪ್ರಶ್ನೆ ಕೂಡ ಅದರಲ್ಲೇ ಅಡಗಿರುತ್ತೆ. ನಾನು ಈ ಪೀಠಿಕೆ ಹೇಳುವುದಕ್ಕೆ ಕಾರಣ ಇದೆ. ಅದೇನು ಅಂತಂದ್ರೆ, ಈಗ ಭಾರತದ ಸ್ನೇಹಿ ರಾಷ್ಟ್ರಗಳು ಯಾವುದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಅಮೆರಿಕ ನಮ್ಮ ಸ್ನೇಹಿ ರಾಷ್ಟ್ರ ಆಗುವುದಿಲ್ಲ. ಅಮೆರಿಕ ಸ್ನೇಹಿ ರಾಷ್ಟ್ರ ಅಲ್ಲ. ಅದರ ಜೊತೆಗೆ ಟ್ರಂಪ್ ಭಾರತದ ವಿರುದ್ಧ ಸೆಡ್ಡು ಹೊಡಿತಾನೆ ಇದ್ದಾರೆ. ಸೊ ಅದರ ಜೊತೆಗೆ ಅಮೆರಿಕದ ಕಾಂಗ್ರೆಸ್ನಲ್ಲಿ ಒಂದು ಕಮಿಟಿ ಒಂದು ವರದಿಯನ್ನು ಸಲ್ಲಿಸಿದೆ. ಆ ವರದಿಯಲ್ಲಿ ಬಹಳ ಮುಖ್ಯವಾದ ಕೆಲವು ಅಂಶಗಳಿವೆ. ಅದನ್ನ ಭಾರತೀಯರಾಗಿ ನಾವು ಎದುರಿಸುವುದು ಕಷ್ಟ. ನಮಗೆ ಅತಿ ದುಃಖ ನೋವನ್ನು ಕೊಡುವಂಥ ವಿಚಾರ ಅದೇನು ಗೊತ್ತಾ? ಆಪರೇಷನ್ ಸಿಂಧೂರಕ್ಕೆ ಸಂಬಂಧಪಟ್ಟ ಹಾಗೆ ಈ ವರದಿಯನ್ನ ಅಮೆರಿಕದ ಕಾಂಗ್ರೆಸ್ನಲ್ಲಿ ಮಂಡಿಸಲಾಗಿದೆ. ಸೊ ಅಮೆರಿಕದ ಕಾಂಗ್ರೆಸ್ನಲ್ಲಿ ಮಂಡಿಸುವ ಇಂಥ ವರದಿಗಳಿರ್ತವೆ, ಅದಕ್ಕೆ ಒಂದು ಅಥೆಂಟಿಸಿಟಿ ಅನ್ನೋದಿರುತ್ತೆ, ತಜ್ಞ ವರದಿ. ಅದು ಏನ್ ಹೇಳುತ್ತೆ ಅದು? ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನ ಮೇಲುಗೈ ಸಾಧಿಸಿದೆ because of China. China ಸಂಪೂರ್ಣವಾದ ಬಿಸಿ ತಂತ್ರಜ್ಞಾನವನ್ನ ಪಾಕಿಸ್ತಾನಕ್ಕೆ ವಹಿಸಿತು. ಸೊ ಆದ್ರಿಂದ ಪಾಕಿಸ್ತಾನ ಮೇಲುಗೈ ಸಾಧಿಸ್ತು ಅಂತ ಇದರಲ್ಲಿ ಹೇಳಲಾಗಿದೆ. ಈ ವರದಿಗೆ ಸಂಬಂಧಪಟ್ಟ ಹಾಗೆ ಭಾರತದಲ್ಲಿ ಯಾವುದೇ ಪ್ರತಿಕ್ರಿಯೆ ನೀಡಿದ್ದನ್ನು ನಾನು ಗಮನಿಸಿಲ್ಲ.
ಅಂದ್ರೆ ಅಮೇರಿಕಾ ಕೂಡ ನಮಗೆ ಸ್ನೇಹಿ ರಾಷ್ಟ್ರವಾಗುವುದಿಲ್ಲ, ಚೀನಾ ಕೂಡ ನಮಗೆ ಸ್ನೇಹಿ ರಾಷ್ಟ್ರವಾಗುವುದಿಲ್ಲ. ಎರಡು ಪ್ರಬಲ ರಾಷ್ಟ್ರಗಳು. ರಷ್ಯಾದ ಸ್ನೇಹವನ್ನು ನಾವು ಉಳಿಸಿಕೊಂಡಿದ್ದೇವೋ ಇಲ್ಲವೋ ಗೊತ್ತಿಲ್ಲ, ಅದು ಬಹುದೊಡ್ಡ ಪ್ರಶ್ನೆ. ಅದರ ಜೊತೆಗೆ ನಮ್ಮ ಅಕ್ಕಪಕ್ಕದಲ್ಲಂತೂ ಯಾವುದೇ ಒಂದು ರಾಷ್ಟ್ರ ಕೂಡ ಭಾರತದ ಸ್ನೇಹಿ ರಾಷ್ಟ್ರವಾಗಿ ಉಳಿದಿಲ್ಲ. ಯುರೋಪ್ ಭಾರತವನ್ನು ಕೈ ಬಿಡ್ತಾ ಇದೆ. ಹಾಗಿದ್ರೆ ಭಾರತದ ಸ್ನೇಹಿ ರಾಷ್ಟ್ರ ಯಾವುದು? ಅದನ್ನ ನಾನು ಮಾತನಾಡಕ್ ಹೊರಟಿದ್ದೀನಿ. ಎರಡು ರಾಷ್ಟ್ರಗಳು ಈಗ ಭಾರತಕ್ಕೆ ಸ್ನೇಹಿ ರಾಷ್ಟ್ರಗಳು ಅಂತ ಪರಿಗಣಿಸುವಂತಹದ್ದು. ಒಂದು ಇಸ್ರೇಲ್, ಇನ್ನೊಂದು ಅಫ್ಘಾನಿಸ್ತಾನ. ಭಾರತದ ಸ್ನೇಹಿ ರಾಷ್ಟ್ರಗಳು. ಇಸ್ರೇಲ್ ಇತಿಹಾಸ ನಮಗೆ ಗೊತ್ತಿದೆ. ಗಾಜಾ ಪಟ್ಟಿಯಲ್ಲಿ ಅವರು ನಡೆಸುತ್ತಿರುವ ಮಾರಣ ಹೋಮ ಇದೆಯಲ್ಲ, ಹಿಂಸೆ, ಸಾವು, ಸತತವಾಗಿ ಸತತವಾಗಿ. ಸೊ ಇಡೀ ಈ ವಿಚಾರದಲ್ಲಿ ಪ್ಯಾಲೆಸ್ತೈನಿಗಳು ಮತ್ತು ಭಾರತದ ನಡುವೆ ಇದ್ದಂತಹ ಒಂದು ಸಂಬಂಧ ಈಗ ನಾಶ ಆಗಿದೆ. ಯಾಕೆಂದ್ರೆ ನಾವು ಇಸ್ರೇಲ್ ಪರವಾಗಿ ನಿಂತಿದ್ದೇವೆ. ಇಸ್ರೇಲ್ ಗಾಜಾ ಪಟ್ಟಿಯಲ್ಲಿ ಪ್ಯಾಲೆಸ್ತೇನಿಯರ ಮೇಲೆ ನಡೆಸುತ್ತಿರುವ ಸತತ ಹಲ್ಲೆ, ಮಾರಣ ಹೋಮವನ್ನ ನಾವು ಖಂಡಿಸ್ತಾ ಇಲ್ಲ ಗಟ್ಟಿ ಧ್ವನಿಯಲ್ಲಿ. ಆದರೆ ಭಾರತ ಮತ್ತು ಇಸ್ರೇಲ್ನ ಸಂಬಂಧ ಹೇಗಿತ್ತು ಅಂತಂದ್ರೆ, ಯಾಸಿರ್ ಅರಫಾತ್, ಪ್ಯಾಲೆಸ್ತೈನ್ ಲಿಬರೇಷನ್ ಅವರ ನಾಯಕ, ಅವರು ಭಾರತ ತಮ್ಮ ಎರಡನೇ ಮನೆ ಅಂತಿದ್ರು. ಯಾವ ಸಂದರ್ಭದಲ್ಲೂ ಕೂಡ ಅವರು ಪಾಕಿಸ್ತಾನಕ್ಕೆ ಬೆಂಬಲ ಕೊಟ್ಟಿರಲಿಲ್ಲ. ಕಾಶ್ಮೀರ ವಿಚಾರದಲ್ಲಿ ಭಾರತಕ್ಕೆ ಬೆಂಬಲವಾಗಿ ನಿಂತಿದ್ರು. ಅಂತಹ ಭಾರತದ ಸ್ನೇಹ ಪ್ಯಾಲೆಸ್ತೀನಿಯರಿಗಿತ್ತು. ಅದು ಇವತ್ತು ಸಂಪೂರ್ಣವಾಗಿ ನಾಶ ಆಗಿದೆ because of Israel. ಇಸ್ರೇಲ್ನ ಬೆಂಜಮಿನ್ ನೇತನ್ಯಾಹು ಆತ ಸಾವಿನಲ್ಲಿ ರಾಜಕಾರಣವನ್ನ ನಡೆಸುವ ರಕ್ತ ಪಿಪಾಸು. ಆತನೊಬ್ಬ ಭಸ್ಮಾಸುರ. ಆತನಿಗೆ ಮನುಷ್ಯತ್ವ, ಮಾನವೀಯತೆ ಏನೂ ಇಲ್ಲ. ಆತ ತುದಿಯ ಬೆರಳಿನಲ್ಲಿ ಅಮೇರಿಕಾವನ್ನ ಅವನು ನಡುಗಿಸಬಲ್ಲ. ಅಮೇರಿಕಾದಲ್ಲಿರುವ ಯಹೂದಿಗಳ ಏನು ಇದೇನಿದೆ ಪ್ರಾಬಲ್ಯ, ಅದನ್ನ ಬಳಸಿಕೊಂಡು ಇಡೀ ಇಸ್ರೇಲ್ ಮನುಷ್ಯನ ಮಾರಣ ಹೋಮವನ್ನು ನಡೆಸಿದೆ. ಹಮಾಸ್ ಮೇಲೆ ಅವರು ದಾಳಿ ನಡೆಸಿದ್ದರೆ ವಿರೋಧಿಸಬೇಕಾಗಿರ್ಲಿಲ್ಲ. ಆದರೆ ಸಾಮಾನ್ಯ ಜನರನ್ನ, ಮಕ್ಕಳು, ಹೆಂಗಸರು ಎಲ್ಲರನ್ನ ಸತತವಾಗಿ ಕೊಲ್ಲುತ್ತಾ ಬಂದವನು ಬೆಂಜಮಿನ್ ನೆತನ್ಯಾಹು. ಆತ ಭಾರತದ ಸ್ನೇಹಿತ ಈಗ. ಹಾಗಿದ್ರೆ ಇಸ್ರೇಲ್ಗೂ ನಮಗೂ ಇರುವ ಸಮಾನ ಮನಸ್ಸೇನು? ಹೇಗೆ ಅವನು ನಮಗೆ ಸ್ನೇಹಿತನಾಗಬಲ್ಲ? ಯಾಕೆ ಆತ ನಮಗೆ ಸ್ನೇಹಿತ? ಈ ಪ್ರಶ್ನೆ ನನಗೊಂದಿದೆ. ಇನ್ನೊಂದು ಅಫ್ಘಾನಿಸ್ತಾನ. ಅಫ್ಘಾನಿಸ್ತಾನದ ತಾಲಿಬಾನಿಗಳು ಮಾನವ ಹಕ್ಕುಗಳ ವಿರೋಧಿಗಳು. ಅಲ್ಲಿ ಮಹಿಳಾ ಸ್ವಾತಂತ್ರ್ಯ ಇಲ್ಲ, ಮಹಿಳೆಯರು ಹೊರಗೆ ಬರುವಂತಿಲ್ಲ. ಅವರು ಹೊರಗೆ ಬರುವುದಿದ್ದರೆ ಸಹೋದರರ ಜೊತೆ ಬರಬೇಕು, ಬುರ್ಕಾ ಧರಿಸಲೇಬೇಕು. 4-5ನೇ ತರಗತಿಯ ನಂತರ ಮಹಿಳೆಯರು ಅಲ್ಲಿ ಶಿಕ್ಷಣವನ್ನು ಪಡೆಯುವಂತಿಲ್ಲ, ನಿಷೇಧ ಇದೆ. ಹೈಯರ್ ಎಜುಕೇಶನ್ಗೆ ಅಲ್ಲಿ ಅವಕಾಶ ಇಲ್ಲ, ಕೆಲಸ ಮಾಡುವ ಅವಕಾಶ ಇಲ್ಲ. ಮಾನವ ಹಕ್ಕುಗಳನ್ನು ಸತತವಾಗಿ ಸತತವಾಗಿ ತಾಲಿಬಾನಿಗಳು ನಾಶಪಡಿಸ್ತಾ ಬಂದರು. ರಕ್ತದ ಮೇಲೆ ಸಾಮ್ರಾಜ್ಯವನ್ನು ಕಟ್ಟಲು ಹೊರಟವರು, ಮಾನವೀಯತೆಯ ಮಾರಣ ಹೋಮ ನಡೆಸಿದವರು, ಧರ್ಮದ ಹೆಸರಿನಲ್ಲಿ ವಿಭಿನ್ನ ಧ್ವನಿಗಳನ್ನು ಹತ್ತಿಕ್ಕಿದವರು. ಕೊಲೆಗಡುತನ ಅವರ ಬದುಕಿನ ಭಾಗ, ಹತ್ಯೆ ಅವರ ಬದುಕಿನ ಭಾಗ. ಅವರು ನಮಗೀಗ ಸ್ನೇಹಿತರು. ನಾವು ತರಾತುರಿಯಿಂದ ಅಫ್ಘಾನಿಸ್ತಾನದ ವಿದೇಶಿ ಸಚಿವರನ್ನು ಭಾರತಕ್ಕೆ ಕರೆದು ಅವರನ್ನ ಅಪ್ಪಿಕೊಂಡೆವು. ಹಾಗೇನೆ ವಾಣಿಜ್ಯ ಸಚಿವರು ಮೊನ್ನೆ ತಾನೇ ಭಾರತಕ್ಕೆ ಬಂದಿದ್ದರು. ಅವರು ಭಾರತೀಯರು ಅಫ್ಘಾನಿಸ್ತಾನದಲ್ಲಿ ಇನ್ವೆಸ್ಟ್ ಮಾಡುವಂತೆ ಕರೆ ನೀಡಿದರು. ಈ ಸ್ನೇಹವನ್ನು ನಾವು ಹೇಗೆ ವಿಶ್ಲೇಷಣೆ ಮಾಡೋದು? ಹೇಳಬಹುದು ಇದು ಸ್ಟ್ರಾಟಜಿಕ್ ಆದ್ದು, ಪಾಕಿಸ್ತಾನವನ್ನು ವಿರೋಧಿಸಕ್ಕೆ ನಮಗೆ ಅಫ್ಘಾನಿಸ್ತಾನ ಬೇಕು ಅಂತ. ಯಾವ ರೀತಿಯ ಸ್ಟ್ರಾಟಜಿ ಅದು? ನಾವು ವ್ಯಸನೇಶು ಸಖ್ಯಂ ಸಖ್ಯ ಅನ್ನಲ್ಲ. ಹಾಗಿದ್ರೆ ನಮ್ಮ ನಡುವಿನ ಸಮಾನ ವ್ಯಸನ ಯಾವುದು? ಅಫ್ಘಾನಿಸ್ತಾನ, ಇಸ್ರೇಲ್ ಮತ್ತು ನಮ್ಮದು. ನಮ್ಮದು ಅಂದರೆ ಭಾರತೀಯರಲ್ಲ, ಭಾರತೀಯನ ಇವತ್ತಿನ ಪ್ರಭುತ್ವ. ಸಮಾನ ವ್ಯಸನ ಹಿಂಸೆಯೇ? ಸಮಾನ ವ್ಯಸನ ರಕ್ತಪಾತವೇ? ಸಮಾನ ವ್ಯಸನ ರಕ್ತಪಾತದ ಮೂಲಕ ಸಾಮ್ರಾಜ್ಯವನ್ನು ಕಟ್ಟುವುದೇ? ಯಾವುದು ಸಮಾನ ವ್ಯಸನ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಬೇಕು. ಯಾಕೆ ಮೋದಿ ಪ್ರಭುತ್ವ ಎಲ್ಲರ ಸ್ನೇಹವನ್ನ ಕಳೆದುಕೊಂಡು ಕೇವಲ ಇಸ್ರೇಲ್ ಮತ್ತು ಅಫ್ಘಾನಿಸ್ತಾನದ ಸ್ನೇಹವನ್ನ ಯಾಕೆ ಇಟ್ಕೊಂಡಿದೆ? ಒಂದು ಬಹಳ ಸ್ಪಷ್ಟವಾಗಿ ಅಫ್ಘಾನಿಸ್ತಾನ ಸ್ನೇಹ because of Pakistan ಅಲ್ವಾ, ಸ್ಟ್ರಾಟಜಿಕ್ ಕಾಸಸ್ ಅಂದ್ಕೊಳ್ಬೋದು. ಇಸ್ರೇಲ್ ಸ್ನೇಹ, ಇಸ್ರೇಲ್ ಮುಸ್ಲಿಮರ ಮೇಲೆ ನಡೆಸುತ್ತಿರುವ ಆಕ್ರಮಣ, ಬೆಂಜಮಿನ್ ನೇತನ್ಯಾಹು ಗಾಜಾಪಟ್ಟಿಯ ಪ್ಯಾಲೆಸ್ತೀನಿಯರ ಮೇಲೆ ಮುಗ್ಧ ಪುಟ್ಟ ಪುಟ್ಟ ಮಕ್ಕಳ ಮೇಲೆ ನಡೆಸ್ತಾ ಇದ್ದ ದಾಳಿ, ಅದು ನಮಗೆ ಇಷ್ಟ ಆಗುತ್ತಾ? ಆ ಕಾರಣಕ್ಕೆ ಅವರು ನಮ್ಮ ಸ್ನೇಹಿತರು ಅಂದ್ಕೊಂಡಿದೀವ? ಯಾಕೆ ಸ್ನೇಹಿತರು ಅಂದ್ಕೊಂಡಿದ್ದೀವಿ?
ಇಸ್ರೇಲ್ ಜೊತೆಗಿನ ಭಾರತದ ಸಂಬಂಧವನ್ನ ಮೋದಿ ಬರುವುದಕ್ಕಿಂತ ಮೊದಲು ಅದು ನಿರ್ವಹಿಸಿದ ಬಗೆ ಯಾವುದು, ಈಗ ನಿರ್ವಹಿಸುತ್ತಿರುವ ರೀತಿ ಯಾವುದು? ಅಫ್ಘಾನಿಸ್ತಾನದಲ್ಲಿ ಅಲ್ಲಿ ಸಿ that ತಾಲಿಬಾನಿ ವಿರೋಧಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಭಾರತ ಅಲ್ಲಿ ಅಭಿವೃದ್ಧಿಗೆ ಕೆಲಸ ಮಾಡುತ್ತೆ, ಎಲ್ಲ ಮಾಡುತ್ತೆ. ಆದರೆ ತಾಲಿಬಾನಿಗಳನ್ನ ಹೋಗಿ ಅಪ್ಪಿಕೊಳ್ಳೋದು ಹೇಗೆ? ಹೇಗೆ ಸ್ನೇಹಿತರಾಗ್ತಾರೆ? ಇದು ನನಗಂತೂ ಅರ್ಥ ಆಗದಿರುವ ಮಾತು. ತಾಲಿಬಾನಿಗಳು ಇಸ್ಲಾಮಿಕ್ ಫಂಡಮೆಂಟಲಿಸ್ಟ್. ನಮಗೆ ಫಂಡಮೆಂಟಲಿಸಮ್ನ ಭಾವನೆ ನಮ್ಮಲ್ಲಿ ಇದ್ದಿದ್ರೆ ನಮಗೆ ಸ್ನೇಹಿತರಾಗೋದಕ್ಕಾಗುತ್ತಾ? ಅಂದ್ರೆ ಇವತ್ತಿನ ಪ್ರಭುತ್ವ ಕೂಡ ಹಿಂದೂ ಫಂಡಮೆಂಟಲಿಸಮ್ ಮತ್ತು ಇಸ್ಲಾಮಿಕ್ ಫಂಡಮೆಂಟಲಿಸಮ್ ಮತ್ತು ಯಹೂದಿ ಫಂಡಮೆಂಟಲಿಸಮ್ ಇದೇ ಸಮಾನವಾದದ್ದೇ? ಈ ಪ್ರಶ್ನೆಯನ್ನ ಕೇಳಬೇಕಲ್ವಾ? ಯಾವುದು ಸಮಾನವಾದದ್ದು ಅಂದ್ರೆ ಇಸ್ರೇಲ್ ಮತ್ತು ಅಫ್ಘಾನಿಸ್ತಾನ ಎರಡೂ ಕೂಡ ರಕ್ತಪಾತದ ಇತಿಹಾಸವನ್ನು ಹೊಂದಿವೆ. ಆ ರಕ್ತಪಾತದ ಇತಿಹಾಸ ನಮಗೆ ಇಷ್ಟ ಆಗುತ್ತಾ? ಸೊ ಬಹಳ ಸ್ಪಷ್ಟವಾಗಿ ನನಗನ್ನಿಸುವ ಹಾಗೆ ಭಾರತೀಯ ಜನಸಮುದಾಯಕ್ಕೂ ಇವತ್ತಿನ ವಿದೇಶಾಂಗ ನೀತಿಗೂ ಸಂಬಂಧ ಇಲ್ಲ. ಇದು ಮೋದಿ, ಜೈಶಂಕರ್ ಮತ್ತು ಆ ಸ್ಪೈ ಯಾರೋ ಇದಾರಲ್ಲ ಅಜಿತ್ ದೋವಲ್ ಅವರ ವಿದೇಶಾಂಗ ನೀತಿ. ಹಾಗಿದ್ರೆ ನನ್ನ ಮುಂದಿರುವ ಪ್ರಶ್ನೆ ಅದನ್ನೇ, ಇವತ್ತಿನ ಈ ಪ್ರಭುತ್ವಕ್ಕೆ ರಕ್ತಪಾತ ಅಂದ್ರೆ ಯಾಕೆ ಇಷ್ಟ ಅವರಿಗೆ? ಅವರಿಗೆ ಅಫ್ಘಾನಿಸ್ತಾನದಲ್ಲಿ ನಡೆದ ರಕ್ತಪಾತ, ಮಾನವ ಹಕ್ಕುಗಳ ಹರಣ, ಅದೇ ರೀತಿ ಇಸ್ರೇಲ್ ನಡೆಸುತ್ತಿರುವ ಮಾರಣ ಹೋಮ, ರಕ್ತಪಾತ, ಅದು ಇಷ್ಟ ಆಗುತ್ತಾ? ಅದು ಇಷ್ಟ ಆಗದಿದ್ರೆ ಅವ್ರು ನಾವು ಸ್ನೇಹಿತರನ್ನಾಗಿ ಮಾಡಿಕೊಳ್ಳೋಕೆ ಹೇಗೆ ಸಾಧ್ಯ? ನಾವು ಅವರನ್ನ ಹೇಗೆ ಒಪ್ಪಿಕೊಳ್ಳೋದು ಸಾಧ್ಯ? ಹೇಗೆ ಅಪ್ಪಿಕೊಳ್ಳುವುದು ಸಾಧ್ಯ? ಮೋದಿ ಮತ್ತು ಬೆಂಜಮಿನ್ ನೇತನ್ಯಾಹು ಅವರಿಬ್ಬರನ್ನು ಅಪ್ಪಿಕೊಳ್ಳುತ್ತಿರುವ ಚಿತ್ರವನ್ನು ಗಮನಿಸಿ. ಆ ಅಪ್ಪುಗೆಯ ನೋಡುವಾಗ ಬೆಂಜಮಿನ್ ನೇತನ್ಯಾಹು ನಡೆಸಿದ ಮಾರಣ ಹೋಮವನ್ನ ನಮ್ಮ ಪ್ರಧಾನಿ ಅದನ್ನ ಸಬ್ಸ್ಕ್ರೈಬ್ ಮಾಡಿದರೆ ತಂದ್ಕೋಬೇಕಾ? ಏನ್ ಅಂದ್ಕೋಬೇಕು? ಅದೇ ರೀತಿ ತಾಲಿಬಾನಿಗಳ ಹಳೆ ಅವರ ಇತಿಹಾಸವನ್ನು ಗಮನಿಸಿ. ಅಲ್ಲಿ ಬನಿಯಾನದಲ್ಲಿ ಇದ್ದಂಥ ವಿಶ್ವದ ಆ ಒಂದು ಬುದ್ಧ ಪ್ರತಿಮೆಯನ್ನೇ ನಾಶಪಡಿಸಿದ್ರಲ್ಲ ಅವರು, ಅದು ನಮಗೆ ಇಷ್ಟನಾ? ಬುದ್ಧನ ಪ್ರತಿಮೆಯನ್ನ ಉರುಳಿಸಿದ್ರು, ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಕಸಿದುಕೊಂಡ್ರು.
ಬಹುತೇಕ ಜನ ಅಲ್ಲಿದ್ದವರು ಓಡಿ ಓಡಿ ದೇಶಭ್ರಷ್ಟರಾದರು. ಅದನ್ನು ನಾವು ಸಬ್ಸ್ಕ್ರೈಬ್ ಮಾಡ್ತೀವ? ಅದನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನಮಗೆ ಹೇಗೆ ಅಫ್ಘಾನಿಸ್ತಾನ ಸ್ನೇಹಿ ರಾಷ್ಟ್ರ ಆಗೋದಕ್ಕೆ ಸಾಧ್ಯ? ಹೇಗೆ ಇಸ್ರೇಲ್ ನಮಗೆ ಸ್ನೇಹಿ ರಾಷ್ಟ್ರ ಆಗೋದಕ್ಕೆ ಸಾಧ್ಯ? ಈ ಪ್ರಶ್ನೆಗಳಿಗೆ ಕ್ಷಮಿಸಿ, ಈ ಪ್ರಶ್ನೆಗಳಿಗೆ ನನ್ನ ಬಳಿ ಉತ್ತರ ಇಲ್ಲ. ಉತ್ತರ ಹೇಳಬೇಕಾದರೂ ಉತ್ತರ ನೀಡದೆ ತಪ್ಪಿಸಿಕೊಳ್ತಾರೆ. ಯಾಕೆಂದ್ರೆ ಹಿಂಸೆ ಏನಿದೆಯಲ್ಲ, ಒಬ್ಬ ಹಿಂಸಕನಿಗೆ ಇನ್ನೊಬ್ಬ ಹಿಂಸಕ ಇಷ್ಟ ಆಗ್ತಾನೆ. ಒಬ್ಬ ರಕ್ತ ಪಿಪಾಸುಗೆ ಇನ್ನೊಬ್ಬ ರಕ್ತ ಪಿಪಾಸು ಇಷ್ಟದವನಾಗ್ತಾನೆ. ಅದಕ್ಕೆ ಅಲ್ವಾ ನಮ್ಮ ಸಂಸ್ಕೃತ ಸುಭಾಷಿತ ಹೇಳಿದ್ರು, ಒಂದೇ ರೀತಿಯ ಸಮಾನ ಸಖ್ಯ. ಸಖ್ಯ ಯಾವಾಗ ಬರುತ್ತೆ ಅಂದ್ರೆ ವ್ಯಸನೇಶು ಸಖ್ಯ. ಬದುಕಿನಲ್ಲಿ ಇದೊಂದು ವ್ಯಸನವಾಗ್ತಾ ಹೋಗುತ್ತೆ. ಹಿಂಸೆ ಒಂದು ವ್ಯಸನವಾಗ್ತಾ ಹೋಗುತ್ತೆ. ಹಿಂಸೆ ತಾವಾದರೂ ಹಿಂಸೆ ಮಾಡಬೇಕು ಅಥವಾ ಯಾರಾದರೂ ಹಿಂಸೆ ಮಾಡುವುದನ್ನು ನೋಡಬೇಕು. ಅದಿಲ್ಲ ಅಂತಂದ್ರೆ ಅವ್ರು ನಿದ್ರೆ ಬರಲ್ಲ. ರಕ್ತಪಾತವನ್ನ, ರಕ್ತವನ್ನ ನೀವು ಇಷ್ಟಪಡೋದಕ್ಕೆ ಪ್ರಾರಂಭಿಸಿಬಿಟ್ರೆ ಅದು ನಿಲ್ಲಲಾರದು. ಆ ರಕ್ತವನ್ನ, ಸಾವನ್ನ ನೋಡ್ತಾ ಇರ್ಬೇಕಾಗುತ್ತೆ. ಬೆಂಜಮಿನ್ ನೆತನ್ಯಾಹು ಆ ಸ್ಥಿತಿಯಲ್ಲಿದ್ದಾರೆ. ಅವರಿಗೆ ಯುದ್ಧ ವಿರಾಮವಾದರೂ ಕೂಡ ಸುಮ್ಮನೆ ಕುಳಿತುಕೊಳ್ಳಕ್ಕಾಗಲ್ಲ. ಅವರಿಗೆ ಗಾಜಾಪಟ್ಟಿಯಲ್ಲಿ ಸಾವನ್ನ ನೋಡ್ಬೇಕು, ಸಾವನ್ನ ನೋಡ್ಬೇಕು, ಮಕ್ಕಳು ಸಾವನ್ನ ನೋಡ್ಬೇಕು, ತಾಯಿಯ ಸಾವನ್ನ ನೋಡ್ಬೇಕು. ತಾಲಿಬಾನಿಗಳಿಗೂ ಹಾಗೆ. ಅವರು ಸಾವನ್ನ, ಹತ್ಯೆಯನ್ನು ಬಿಟ್ಟು ಹೆಚ್ಚು ಕಾಲ ಇರಲಾರರು. ಅವರಿಗೆ ರಕ್ತಪಾತ ಬೇಕು. ಇನ್ನು ನಮಗೆ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ಕುಳಿತು ಮಾತನಾಡುವಾಗ ನನಗೆ 2000 ಇಸ್ವಿಯ ನಂತರ ಈ ದೇಶದ ರಾಜಕಾರಣ ನೆನಪಾಗುತ್ತೆ, ಗುಜರಾತ್ ನೆನಪಾಗುತ್ತೆ, ರಕ್ತಪಾತ ಸತತವಾಗಿ ನಡೆದದ್ದು ನೆನಪಾಗುತ್ತೆ. ಯಾರ್ಯಾರು ನಡೆಸಿದ್ರು ಏನು ಅನ್ನೋದು ವಿಶ್ಲೇಷಣೆಗೆ ಹೋಗ್ಲಾರೆ. ಆದರೆ ಈ ಮೂರು ಪ್ರಭುತ್ವಗಳು, ಭಾರತದ ಪ್ರಭುತ್ವ, ಇಸ್ರೇಲ್ ಪ್ರಭುತ್ವ ಮತ್ತು ಅಫ್ಘಾನಿಸ್ತಾನ ಪ್ರಭುತ್ವ, ಒಂದೇ ರೀತಿ ಆಲೋಚನೆ ಮಾಡ್ತೀವಿ. ಅವರು ನೋಡುತ್ತಿರುವುದು ಒಂದನ್ನೇ, ಅವರ ನಡುವೆ ವ್ಯತ್ಯಾಸವೇ ಇಲ್ವಾ? ಈ ಪ್ರಶ್ನೆಗಳಿಗೆ ನನಗೆ ಉತ್ತರ ಗೊತ್ತಿಲ್ಲ. ನಿಮಗೆ ಉತ್ತರ ಗೊತ್ತಿದ್ರೆ ಕೊಡಿ. ನಮಸ್ಕಾರ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.